ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ಪಂಜಾಬಿ ಶೈಲಿಯ ಮಟನ್ ಕೈಮಾ. ಹಾಗಾದರೆ ರೆಸಿಪಿ ಶುರು ಮಾಡೋಣ ಬನ್ನಿ. ಬೇಕಾಗಿರುವಂತಹ ಸಾಮಗ್ರಿಗಳು: ಕೈಮಾ ನೋಡಿ, ಮಟನ್ ಕೈಮಾ ಕಾಲು ಕೆ ಜಿ, ಬೆಣ್ಣೆ, ಟೊಮೊಟೊ, ಪುದೀನ, ಶುಂಠಿ, ಗರಂ ಮಸಾಲ ಪೌಡರ್, ಚಕ್ಕೆ, ಲವಂಗ, ಕರಿಮೆಣಸು, ಪುದೀನ, ಈರುಳ್ಳಿ, ಖಾರದ ಪುಡಿ, ಅರಿಶಿನ ಪುಡಿ, ಅಡುಗೆ ಎಣ್ಣೆ, ಲಿಂಬೆಹಣ್ಣು. ಬನ್ನಿ ಇವಾಗ ನಾನು ಒಂದು ತಟ್ಟೆಯಲ್ಲಿ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಟೊಮೆಟೊ, ಕೈಮಾ ನೋಡಿ, ಧನಿಯಾ, ಖಾರದ ಪುಡಿ, ಗರಂ ಮಸಾಲ ಪೌಡರ್ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಟೊಮೆಟೊ, ಈರುಳ್ಳಿ, ಧನಿಯಾ ಪೌಡರ್, ಹಚ್ಚ ಖಾರದ ಪುಡಿ, ಅರಿಶಿನ ಪೌಡರ್, ಗರಂ ಮಸಾಲ ನಾನು ಎಲ್ಲ ಒಂದು ಪ್ಲೇಟಲ್ಲಿ ಹಾಕಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟು ಅದಕ್ಕೆ ಬೆಣ್ಣೆನ ಹಾಕಿ ಸ್ವಲ್ಪ ಎಣ್ಣೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಟ್ಬಿಡೋಣ, ಬೆಣ್ಣೆ ಕರಗಬೇಕಲ್ಲ, ಹಾಗೆ ಎಣ್ಣೆನೂ ಸ್ವಲ್ಪ ಬಿಸಿ ಆಗಬೇಕು. ಅದಾದ ನಂತರ ನಾನು ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಕೆಂಬಣ್ಣ ಬರೋ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲಿ ನೀಟಾಗಿ ಫ್ರೈ ಆಗಲಿ, ಸೀದ್ಸೋದು ಬೇಡ, ನೀಟಾಗಿ ಕಲರ್ ಚೇಂಜ್ ಆಗೋ ತನಕನೂ ಫ್ರೈ ಮಾಡ್ಕೊಳ್ಳೋಣ. ಮಟನ್ ಕೈಮಾ ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಬನ್ನಿ ಇವಾಗ ನಾನು ತಟ್ಟೆನಲ್ಲಿ ರೆಡಿ ಮಾಡ್ಕೊಂಡಿರೋವಂಥ ಚಕ್ಕೆ, ಲವಂಗ, ಮಸಾಲೆ ಐಟಮ್ಸ್, ಕರಿಮೆಣಸು, ಜೀರಿಗೆ ಎಲ್ಲನೂ ನಾನಿಲ್ಲಿ ಶಾಜೀರ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಒಂದು ರೌಂಡ್ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ.
ನೋಡಿ, ಎಣ್ಣೆಯಲ್ಲಿ ಬೆಣ್ಣೆಯಲ್ಲಿ ಕ್ಲೀನಾಗಿ ಇದು ಮಿಕ್ಸ್ ಆಗಬೇಕು. ಅದಾದ ನಂತರ ನಾನೇನು ತೊಗೊತೀನಿ, ಅಚ್ಚ ಖಾರದ ಪುಡಿ. ನೋಡಿ, ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಈ ಕಾಶ್ಮೀರಿ ಖಾರದ ಪುಡಿ ಅಂತ ಬರುತ್ತೆ ನೋಡಿ ವೀಕ್ಷಕರೇ, ಅದನ್ನು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಕಲರು ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೂ, ಮತ್ತು ಖಾರನೂ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನೇ ಯೂಸ್ ಮಾಡ್ತೀನಿ. ಅದಿಲ್ಲ ಅಂದರೆ ಅಚ್ಚ ಖಾರದ ಪೌಡರ್ ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಎಲ್ಲರೂ ಅದೇ ಇಟ್ಕೊಂಡಿರಲ್ಲ ಸಾಮಾನ್ಯವಾಗಿ, ಕೆಲವ್ರ ಮೇಲೆ ಇರುತ್ತೆ, ಕೆಲವ್ರ ಮನೆಯಲ್ಲಿ ಇರಲ್ಲ. ಯಾವುದಿರುತ್ತೆ ಅದನ್ನೇ ನಾವು ಹಾಕ್ಕೊಳ್ಳೋಣ. ನೋಡಿ, ಇದು ಸಹ ಕ್ಲೀನಾಗಿ ಫ್ರೈ ಆಗಬೇಕು. ಕಲರ್ ಸಹ ಬಂದಿದೆ ನೋಡಿ ಈರುಳ್ಳಿನಲ್ಲಿ. ಈಗ ಕೈಮಾ, ಮಟನ್ ಕೈಮಾನ ಒಂದು ತಟ್ಟೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಅರಿಶಿನ ಹಾಕಿ ಅದನ್ನು ನಾನು ಇಲ್ಲಿ ಹಾಕ್ಕೋತಾ ಇದ್ದೀನಿ ನೋಡಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗಿರುತ್ತಲ್ವ ಎಣ್ಣೆಯಲ್ಲಿ, ಅದು ಮತ್ತು ಕೈಮಾ ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವಿಲ್ಲಿ ಮಾಡ್ಕೊಳ್ಳೋಣ. ಕೆಲವರು ನಿಮ್ಗೆ ಗೊತ್ತಿರುತ್ತೆ ಕೈಮದ ಉಂಡೆ ಅಂತ ಮಾಡ್ತಾರೆ, ಕೈಮಾ ಉಂಡೆ. ಅದು ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡೆ ನಾನು ಎರಡು ಸ್ಪೂನಷ್ಟು. ಅದಾದ ನಂತರ ಏನು ಹಾಕ್ಕೊಂಡಿದ್ದೀನಿ ನೋಡಿ, ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್, ಖಾರದ ಪುಡಿ, ಉಪ್ಪು, ಇದನ್ನು ಹಾಕಿ ನಾನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಫಸ್ಟು ಎಣ್ಣೆ ಬೆಣ್ಣೆ ಹಾಕ್ಕೊಂಡು ಮಸಾಲೆ ಐಟಮ್ ಹಾಕ್ಕೊಂಡಿದ್ದೆ, ಸ್ವಲ್ಪ ಕಶ್ ಪೌಡ್ರ್ ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡಿಕೊಂಡೆ. ಅದಾದ ನಂತರ ನಾನು ಕೈಮಾ ಹಾಕ್ಕೊಂಡಿದ್ದೆ. ಕೈಮಾ ಹಾಕ್ಕೊಂಡು ಆದಮೇಲೆ ಎಲ್ಲ ಮಸಾಲೆ ಪೌಡರ್ನ ಹಾಕ್ಕೊಂಡೆ. ಅದಾದಮೇಲೆ ನಾನು ಇವಾಗ ಕೊತ್ತಂಬರಿ ಪುದೀನಾನ ಇಲ್ಲಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕ್ಲೀನಾಗೆ ಮಿಕ್ಸ್ ಆಗಲಿ, ಆ ಥರ ನಾವು ಇಲ್ಲಿ ಕಲಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಬೇಯಕ್ಕೆ ಬಿಟ್ಟಾದಮೇಲೆ ಟೊಮೊಟೊನ ಇಲ್ಲಿ ನಾವು ಹಾಕ್ಕೊಳ್ಳೋಣ. ಒಂದು ಬೌಲಷ್ಟು ಟೊಮೊಟೊ, ಒಂದು ಮೂರು ನಾಲ್ಕು ಟೊಮೊಟೊ ಇಲ್ಲಿ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕಾಗತ್ತೆ ನೋಡಿ. ನೀಟಾಗಿ ಮಿಕ್ಸ್ ಆಗಲಿ ಕೈಮಾದಲ್ಲಿ. ತುಂಬಾ ಇಷ್ಟ ಆಗುವಂಥ ಒಂದು ಒಳ್ಳೆ ರೆಸಿಪಿ. ಯಾವಾಗಲೂ ಕೈಮಾದ ಉಂಡೆ ತಿಂದು ತಿಂದು ಬೇಜಾರಾಗಿರೋರಿಗೆ ಈ ಥರ ಮಾಡ್ಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಓವರ್ ಹೀಟ್ ಆಗಬಾರ್ದು, ರುಚಿ ಇರಬೇಕು ಅಂದ್ಬಿಟ್ಟು ಸ್ವಲ್ಪ ಲಿಂಬೆ ಹಣ್ಣನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೊಸರು ಮೊಸರನ್ನ ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ ನೋಡಿ. ಇವಾಗೆಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇದು ಬೇಯಿಸಿದಷ್ಟು ಗಟ್ಟಿ ಗಟ್ಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಬೇಯಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ತಟ್ಟೆ ಮುಚ್ಚಿಟ್ಬಿಡೋಣ. ಆಮೇಲೆ ತಟ್ಟೆನ ತೆಗೆದು ನೋಡೋಣ. ನೋಡಿ, ಗ್ರೇವಿ ಗ್ರೇವಿ ಥರ ಆಗಿತ್ತು, ಗಟ್ಟಿ ಗಟ್ಟಿ. ಸ್ವಲ್ಪ ಪ್ರಮಾಣದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಆಮೇಲೆ ನಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋಬೇಕಾಗತ್ತೆ. ಸ್ವಲ್ಪ ಏನು ಕರಿಮೆಣಸು, ಸ್ವಲ್ಪ ಕರಿಮೆಣಸಿನ ಪೌಡರ್ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಇವಾಗ ನಾವು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡೋಣ. ಒಂದು ನಾಲ್ಕು ವಿಷಲ್ ಹೊಡೆದ್ರೆ ಸಾಕು ವೀಕ್ಷಕರೇ. ಕ್ಲೀನಾಗಿ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ ನೀಟಾಗಿ. ನೋಡಿ, ಮಟನ್ ಥರ ಜಾಸ್ತಿ ವಿಷಲ್ ಏನು ಹೊಡ್ಸೋದು ಬೇಡ ಮಟನ್ಗಾದರೆ, ಇದು ಕೈಮಾ ಅಲ್ವಾ, ಬೇಗ ಬೆಂದ್ಬಿಡುತ್ತೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ನಾವು. ಅದ್ರ ಜೊತೆ ಈರುಳ್ಳಿ, ಲಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಚಿಲ್ಲಿ ಸಾಸು, ಟೊಮೊಟೊ ಸಾಸು ಎಲ್ಲನೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಆಗಿರುವಂಥ ಕೈಮಾ ರೆಡಿಯಾಗಿದೆ. ತುಂಬಾ ರುಚಿಕರವಾಗಿರ್ತದೆ, ಹಿತಕರವಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿರುತ್ತಂದರೆ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಮಾಡಿ ಟ್ರೈ ಮಾಡಿ ಒಂದು ಸತಿ. ಇದರಲ್ಲಿ ಮೋ ನೋಡಿ, ಪಂಜಾಬಿ ಸ್ಟೈಲ್ನ ಮಟನ್ ಕೈಮಾ ಗ್ರೇವಿ ರೆಡಿಯಾಗಿದೆ. ನಿಮಗಿಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇದೇ ಥರ ಇರಲಿ. ಧನ್ಯವಾದಗಳು.